Hello guys, welcome to the Diyaa Vlogs and Recipes YouTube channel. ಬೆಳಿಗ್ಗೆ 5 ಗಂಟೆಗೆ ಎದ್ದು ಎಡಿಟಿಂಗ್ ಎಲ್ಲ ಮುಗಿಸಿ ಈಗ ಇಲ್ಲಿ ತಿಂಡಿ ರೆಡಿ ಮಾಡುವ ಅಂತ ಬಂದಿದ್ದೇನೆ. ಇವತ್ತು ಪುದೀನ ರೈಸ್ ಮಾಡುವ ಅಂತ. ಪುದೀನ ರೈಸ್ ಅಂತ ಆದರೆ ಬೇಗ ಆಗ್ತದೆ ಅಲ್ವಾ, ಒನ್ ಪಾಟ್ ರೆಸಿಪಿ ಅಲ್ವಾ, ಹಾಗೆ ಸಿಂಪಲ್ಲಾಗಿ ಮಾಡುವಂಥದ್ದು, ಯಾವುದೇ ತರಕಾರಿ ಎಲ್ಲ ಬೇಕಂತಿಲ್ಲ. ಈರುಳ್ಳಿ, ಟೊಮೆಟೊ ಹಾಗೆ ಕ್ಯಾರೆಟ್ ಇತ್ತು, ಹಾಗಾಗಿ ಅದನ್ನು ಕೂಡ ಹಾಕಿಕೊಂಡೆ. ಕ್ಯಾರೆಟ್ ಮಗ ತಿಂತಾನೆ ಹಾಗೆ. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಕಾಯಿ ಮೆಣಸನ್ನು ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ಈಗ ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ, ಚಕ್ಕೆ ಎಲ್ಲ ಹಾಕಿ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಿಕೊಳ್ಳಿ. ನಂತರ ನಾವು ರುಬ್ಬಿಟ್ಟಂಥ ಪೇಸ್ಟನ್ನು ಹಾಕಿಕೊಳ್ಬೇಕು. ಹಾಗೆ ಅರಶಿನ ಹುಡಿ, ಪಲಾವ್ ಪೌಡರ್ ಇದ್ದರೆ ಹಾಕಿಕೊಳ್ಬೋದು. ನಾನಿಲ್ಲಿ ಬರೀ ಗರಂ ಮಸಾಲ ಹಾಕಿಕೊಳ್ತಿದ್ದೇನೆ. ಎಲ್ಲ ಹಾಕಿ ಆದಮೇಲೆ ಅದಕ್ಕೆ ಮತ್ತೆ ನಾವು ಅಕ್ಕಿಯನ್ನು ಹಾಕಿಕೊಳ್ಬೇಕು. ಒಂದು ಲೋಟ ಅಕ್ಕಿ ತಗೊಂಡ್ರೆ 2 ಲೋಟದಷ್ಟು ನೀರು ಹಾಕಿಕೊಳ್ಬೇಕು. ನಾನಿಲ್ಲಿ 2 ಲೋಟ ಅಕ್ಕಿ ತಗೊಂಡಿದ್ದೇನೆ, ನಮಗೆ ಮೂವರಿಗೆ ಸಾಕಾಗ್ತದೆ. ಹಾಗೆ ಅದಕ್ಕೆ 4 ಲೋಟ ನೀರು ಹಾಕಿಕೊಂಡಿದ್ದೇನೆ. ಈಗ ಅದು 2 ವಿಜಿಲ್ ಬಂದರೆ ಪುದೀನ ರೈಸ್ ರೆಡಿಯಾಗಿರ್ತದೆ. ಇನ್ನು ಬೇಗ ಬೇಗ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದು ಅದರ ಅದರ ಜಾಗದಲ್ಲಿ ಸೆಟ್ ಮಾಡಿ ಇಡಬೇಕು. ಮೊನ್ನೆ ವ್ಲಾಗಲ್ಲಿ ತೋರಿಸಿದ್ದೆಲ್ಲ ಜೀನ್ಯದ ಮೊಗ್ಗು, ಅದುವೇ ಇದು. ಎಷ್ಟು ಚಂದ ಕಾಣ್ತಾ ಉಂಟಲ್ವಾ. ಇಲ್ಲಿ ರೈಸ್ ಕೂಡ ರೆಡಿ ಆಯಿತು. ಯಾವ ರೀತಿ ಬಂದಿದೆ ಅಂತ ನೋಡಿ. ಹದವಾಗಿ ಬೆಂದಿದೆ ಕೂಡ, ಬಿಡಿ ಬಿಡಿಯಾಗಿ ಉಂಟು. ಫ್ರೆಶ್ ಅಪ್ ಎಲ್ಲ ಆಗಿ ಆಯಿತು. ಇನ್ನು ತಿಂಡಿ ತಿನ್ನೋದು.
ತಿಂಡಿ ಎಲ್ಲ ತಿಂದಾಯಿತು. ಇನ್ನು ಸ್ವಲ್ಪ ಎಡಿಟಿಂಗ್ ಎಲ್ಲ ಬಾಕಿ ಉಂಟು, ಅದನ್ನೆಲ್ಲ ಮಾಡಬೇಕು. ಹಾಗೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಆಗಲಿಕ್ಕುಂಟು. ಇನ್ನು ಅದನ್ನೆಲ್ಲ ಮುಗಿಸಿ ಮತ್ತೆ ಸಿಗ್ತೇನೆ. ಬೆಳಿಗ್ಗೆ ಜೋರು ಮಳೆ ಶುರುವಾಗಿದೆ ಇವತ್ತು. ಬೇರೆ ಯಾವುದು ವೀಡಿಯೋಸ್ ಮಾಡಲಿಕ್ಕೆ ಹೋಗಲಿಲ್ಲ. ಇದು ಸಂಜೆಯ ಕ್ಲಿಪ್ಪಿಂಗ್ಸ್. ಬಟ್ಟೆ ಎಲ್ಲ ಬೆಳಿಗ್ಗೆ ಒಣಗಲಿಕ್ಕೆ ಹಾಕಿದ್ದು ಒಣಗಲೇ ಇಲ್ಲ. ಹಾಗೆ ಅದನ್ನೀಗೆಲ್ಲ ತೆಗೆದು ಒಳಗೆ ಹಾಕ್ತಾ ಇದ್ದೇನೆ, ಒಳಗೆ ತಗೊಂಡೋಗಿ ಹಾಕುವ ಅಂತ. ಬೆಳಿಗ್ಗೆ ಜೋರು ಗಾಳಿ ಮಳೆಗೆ ಅಂಗಳಕ್ಕೆ ಎಲ್ಲ ಬಂದು ಕಸ ಎಲ್ಲ ಬಿದ್ದಿತ್ತು. ಹಾಗೆ ಈಗ ಅದನ್ನೆಲ್ಲ ಗುಡಿಸಿ ತೆಗಿತಿದ್ದೇನೆ. ರಾತ್ರಿ ಊಟಕ್ಕೆ ಅಂಥೇಳಿ ಗೊಜ್ಜು ಮಾಡುವ ಅಂತ ಹೊರಟದ್ದು. ಎಲ್ಲ ಮಾಡಿ ಆಗುವಾಗ ಮತ್ತೆ ಬುರ್ಜಿ ಮಾಡುವ ಅಂತ ಅನಿಸಿ ಅದಕ್ಕೆ ಒಂದು ಮೊಟ್ಟೆಯನ್ನು ಹಾಕಿ ಅಲ್ಲಿಗೆ ಬುರ್ಜಿ ಮಾಡಿಬಿಟ್ಟೆ ಅದನ್ನು. ಈಗ ನಾವು ಊಟ ಮಾಡ್ತಿದ್ದೇವೆ. ಊಟ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಲಿಕ್ಕುಂಟು. ಇದೇ ವ್ಲಾಗಲ್ಲಿ ನಾನು ನೆಕ್ಸ್ಟ್ ಡೇ ವ್ಲಾಗ್ ಕೂಡ ಆ್ಯಡ್ ಮಾಡಿದ್ದೇನೆ. ಮಗನಿಗೆ ಮತ್ತು ನನಗೆ ಇಬ್ಬರಿಗೂ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ವೀಡಿಯೋಸ್ ಎಲ್ಲ ಹೆಚ್ಚು ಮಾಡಲಿಕ್ಕೆ ಆಗ್ತಿಲ್ಲ. ಹಾಗೆ ಅಲ್ಲಲ್ಲೇ ಸಿಕ್ಕಿದಂಥ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಅದನ್ನು ಆ್ಯಡ್ ಮಾಡ್ತಿದ್ದೇನೆ. ನಾಳೆ ಬೆಳಿಗ್ಗೆ ತಿಂಡಿಗೆ ಅಂತೇಳಿ ಇಲ್ಲಿ ಕಡಲೆಯನ್ನು ನೀರಲ್ಲಿ ಹಾಕಿಡ್ತಿದ್ದೇನೆ. ಕಡಲೆ ಒಗ್ಗರಣೆ ಮಾಡಿದರೆ ಆಗ್ಬೋದು ಅಂತೇಳಿ. ಇನ್ನು ನಿದ್ದೆ ಮಾಡೋದು. ನೆಕ್ಸ್ಟ್ ಡೇ ವ್ಲಾಗಲ್ಲಿ ಸಿಗ್ತೇನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕಡಲೆಯನ್ನು ಬೇಯಲಿಕ್ಕೆ ಇಡ್ತಿದ್ದೇನೆ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಕೊಳ್ಬೇಕು. ಕುಕ್ಕರಲ್ಲಿ ಏನು ಇಡಬೇಕಂತಿಲ್ಲ, ಅದು ಬೇಗ ಬೇಯ್ತದೆ, ನೀರಲ್ಲಿ ನೆನೆ ಹಾಕಿ ಇಡ್ತೀವಲ್ಲ ಹಾಗೆ. ಈಗ ಅದಕ್ಕೆ ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಎಲ್ಲ ಹಾಕಿ ಫ್ರೈ ಮಾಡಿಕೊಳ್ಳಿ. ನಂತರ ಅದಕ್ಕೆ ನಾವು ಬೇಯಿಸಿಟ್ಟಂಥ ಕಡಲೆಯನ್ನು ಹಾಕಿ ಫ್ರೈ ಮಾಡಿದರೆ ಆಯಿತು. ಮತ್ತು ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೇಕು. ಹಾಗೆ ಸ್ವಲ್ಪ ಮೆಣಸಿನ ಹುಡಿ ಹಾಕಿಕೊಳ್ಳಿ. ಅಲ್ಲಿಗೆ ನಿಮ್ಮ ಕಡಲೆ ಒಗ್ಗರಣೆ ರೆಡಿ ಆಗ್ತದೆ.
ತಿಂಡಿ ಎಲ್ಲ ರೆಡಿ ಮಾಡಿ ಆಯಿತು. ಈಗ ದೇವರಿಗೆ ಅಂತೇಳಿ ಹೂವೆಲ್ಲ ಕೊಯ್ದಿಟ್ಟೆ. ಮತ್ತು ದೇವರ ಪಾತ್ರೆಯನ್ನೆಲ್ಲ ತೊಳೆದು ರೆಡಿ ಮಾಡಿ ಇಡಬೇಕು.
ಈಗ ಗಂಟೆ 7 ಗಂಟೆ ಆಯಿತು. ಇವತ್ತು ಬೆಳಿಗ್ಗೆನೆ ಮಳೆ ಶುರುವಾಗಿದೆ. ಭಾರಿ ಜೋರು ಮಳೆ ಬರ್ತಿತ್ತು ಬೆಳಿಗ್ಗೆ.
ಈಗ ನಾವು ತಿಂಡಿ ತಿಂತಿದ್ದೇವೆ. ಮಗನಿಗೆ ಅಂತೇಳಿ ಬೇರೆ ಸ್ವಲ್ಪ ಮೊದಲೇ ತೆಗೆದಿಟ್ಟಿದ್ದೆ, ಅವ ಖಾರ ತಿನ್ನುವುದಿಲ್ಲ ಅಂತ ಹೇಳಿ. ತಿಂಡಿ ಎಲ್ಲ ತಿಂದು ಬೇಗ ಬೇಗ ಶಾಲೆಗೆ ಹೊರಡಬೇಕು ಅನ್ನುವ ಟೆನ್ಷನ್ ಇಲ್ಲ ಈಗ. ಇಲ್ಲಿ ಕೇರಳದಲ್ಲಿ ಓಣಂಗೆ ಅಂತೇಳಿ ರಜೆ, ಹಾಗೆ ಮಗನಿಗೂ ರಜೆ ಈಗ.
ತಿಂಡಿ ಎಲ್ಲ ತಿಂದಾಯಿತು. ಇನ್ನು ಮನೆ ಕೆಲಸ ಎಲ್ಲ ಶುರು ಮಾಡಬೇಕು. ಬಟ್ಟೆ ಒಗಿಲಿಕ್ಕೆ ಉಂಟು. ಹಾಗೆ ಇವತ್ತು ಕ್ಲೀನಿಂಗ್ ಎಲ್ಲ ಮಾಡುವ ಅಂತಿದ್ದೇನೆ. ಹುಲ್ಲೆಲ್ಲ ಬಂದಿದೆ, ಅದನ್ನೆಲ್ಲ ತೆಗಿಬೇಕು. ಒಂದು ದಿನ ಅಂತಲೇ ಅದಕ್ಕಂತಲೇ ಇಟ್ಟರೆ ಎಲ್ಲ ಕೆಲಸ ಆಗಿ ಹೋಗ್ತದೆ, ಇಲ್ಲಾಂದರೆ ಎಲ್ಲ ಕೆಲಸ ಬಾಕಿಯಾಗಿ ಹೋಗ್ತದೆ. ನೋಡಿ, ಇಲ್ಲಿ ಎಲ್ಲ ಹುಲ್ಲು ಬಂದುಂಟು, ಅದನ್ನೆಲ್ಲ ಈಗ ತೆಗಿಬೇಕು, ಕ್ಲೀನ್ ಮಾಡುವ ಅಂತೇಳಿ. ಮೊನ್ನೆ ಹುಲ್ಲೆಲ್ಲ ತೆಗೆದು ರೆಡಿ ಮಾಡಿ ಇಟ್ಟದ್ದು ಗಿಡ ನೆಡಬೇಕಂತ, ಅದು ಹಾಗೆಯೇ ಬಾಕಿಯಾಗಿದೆ. ಇವತ್ತಾದರೂ ನೆಡಲಿಕ್ಕೆ ಆಗ್ತದಾ ಅಂತ ನೋಡಬೇಕು. ಮಳೆ ಬರ್ತಾ ಉಂಟು, ಮಳೆ ಬಿಟ್ಟರೆ ಗಿಡ ಎಲ್ಲ ನೆಡಬೇಕು ಇಲ್ಲಿ ಗುಲಾಬಿ ಅದನ್ನೆಲ್ಲ ತಂದು.
ಇನ್ನು ರೂಮೆಲ್ಲ ಕ್ಲೀನ್ ಮಾಡಿ ಎಲ್ಲ ಬೆಡ್ಶೀಟನ್ನೆಲ್ಲ ಮಡಿಚಿಟ್ಟು ಗುಡಿಸಿ ಒರೆಸಲಿಕ್ಕೆಲ್ಲ ಉಂಟು. ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಳ್ತೇನೆ. ಗುಡಿಸಿ ನೆಲ ಒರೆಸಿ ಎಲ್ಲ ಆಯಿತು. ಈಗ ಇಲ್ಲಿ ಅನ್ನಕ್ಕೆ ಇಡಲಿಕ್ಕೆ ಅಂತೇಳಿ ಬೆಂಕಿ ಹಚ್ಚಲಿಕ್ಕೆ ಬಂದಿದ್ದೇನೆ. ನಾವು ಹೊರಗಡೆ ಒಲೆಯಲ್ಲಿ ಅನ್ನ ಎಲ್ಲ ಮಾಡುವಂಥದ್ದು.
ಈಗ ನಾನು ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಮಾಡ್ತಾ ಇದ್ದೇನೆ. ಸೌತೆಕಾಯಿ ಮತ್ತು ಹೆಸರು ಹಾಕಿ ಸಾಂಬಾರು ಮಾಡುವ ಅಂತ, ಹಾಗೆ ಅದರ ಜೊತೆ ಸಿಗಡಿ ಚಟ್ನಿ ಮಾಡುವ ಅಂತ. ಒಣ ಸಿಗಡಿ ಉಂಟಲ್ವ, ಅದರ ಚಟ್ನಿ. ಮಗ ಮನೆಯಲ್ಲಿದ್ದರೆ ಅವನಿಗೆ ನನ್ನ ಹಿಂದೆಯೇ ಆಗಬೇಕು. ಪದಾರ್ಥ ಎಲ್ಲ ಮಾಡುವಾಗ ಒಟ್ಟಿಗೆ ಆಟಾಡ್ತಾನೆ ಇರ್ತಾನೆ. ಹಾಗೆ ಅವನನ್ನು ಸಹ ಅಲ್ಲಿಯೇ ಕೂರಿಸಿಕೊಂಡು ಅಡಿಗೆ ಎಲ್ಲ ಮಾಡುವಂಥದ್ದು. ಪ್ರತಿದಿನ ಇದೇ ರೀತಿ ಇರ್ತದೆ ಮಗ ಇದ್ದರೆ. ನೋಡಿ, ಇದುವೇ ಒಣ ಸಿಗಡಿ. ಇದನ್ನೀಗ ಚಂದ ಮಾಡಿ ಒಂದು 2-3 ಸಲ ತೊಳೆದಿಟ್ಕೊಳ್ಬೇಕು. ಅದರಲ್ಲಿ ಧೂಳೆಲ್ಲ ಇರ್ತದೆ. ಮತ್ತು ಅದನ್ನು ಒಂದು ಬಾಣಲೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಚಂದ ಫ್ರೈ ಆದಮೇಲೆ ಅದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಳ್ಬೇಕು. ನೈಸ್ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ತುಂಡಾದರೆ ಸಾಕಾಗ್ತದೆ. ಜ್ವರ ಬಂದು ಗಂಟಲು ನೋವೆಲ್ಲ ಇತ್ತು, ಹಾಗೆ ಸ್ವಲ್ಪ ಸುಣ್ಣವನ್ನು ಗಂಟಲಿಗೆ ಹಚ್ಚಿಕೊಳ್ತಿದ್ದೇನೆ. ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ, ನೋಡಬೇಕಿನ್ನು. ಈಗ ಇಲ್ಲಿ ಊಟ ಎಲ್ಲ ಮಾಡ್ತಿದ್ದೇವೆ ಮಧ್ಯಾಹ್ನದ್ದು. ಸಾಂಬಾರು ಮತ್ತು ಸಿಗಡಿ ಚಟ್ನಿ. ನಾಳೆ ಪೂಜೆಗೆ ಅಂತೇಳಿ ಹೂವೆಲ್ಲ ಕಟ್ಟಿಟ್ಟಿದ್ದೇನೆ. ರಾತ್ರಿ ಊಟಕ್ಕೆ ಅಂತೇಳಿ ಎಗ್ ಗ್ರೇವಿ ಮಾಡಿದ್ದೆ. ಯಾವ ರೀತಿ ಮಾಡೋದಂತೇಳಿ ರೆಸಿಪಿ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ.
ಬೇಗ ಬೇಗ ಊಟ ಎಲ್ಲ ಮಾಡಿ ನಾಳೆ ಬೆಳಿಗ್ಗೆಗೆ ಚಪಾತಿಗೆ ಅಂತೇಳಿ ಹಿಟ್ಟು ರೆಡಿ ಮಾಡಿಡಲಿಕ್ಕೆ ಉಂಟು. ಇವತ್ತಿನ ವ್ಲಾಗ್ ಇಷ್ಟೇ, ಮತ್ತೆ ಸಿಗುವ ಮುಂದಿನ ವ್ಲಾಗಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.